ವಿಡಿಯೋ ಮಾಡತ್ತ ನಾವೇನ್ ಮಾಡತ್ತ ಮಾಡುವಲ್ ಬಿಡ್ರಣ. ನಾ ಎದ್ರ ಸಂಬಂಧ ಮಾಡುವಲ್.
ಸಾರ್ವಜನಿಕರೊಂದಿಗೆ ಗೂಂಡಾ ವರ್ತನೆ ತೋರಿದ PDO ಉಸ್ಮಾನ್ ನದಾಫ್. ಮಂಗೇನಕೊಪ್ಪ ಗ್ರಾಮ ಪಂಚಾಯಿತಿ ಜನರಿಗೆ ಪೀಡೆಯಾಗಿ ಕಾಡುತ್ತಿರುವ PDO. ಸಾರ್ವಜನಿಕರು ಮಾಹಿತಿ ಕೇಳಿದ್ರೆ ಧಮಕಿ ಹಾಕ್ತಾನೆ ಈ ಭೂಪ. ಸರ್ಕಾರಿ ನೌಕರಸ್ಥನಾಗಿದ್ದ ಈತ ಸಾರ್ವಜನಿಕರ ಮೇಲೆ ಗೂಂಡಾಗಳಂತೆ ವರ್ತಿಸ್ತಾನೆ. ಸಾರ್ವಜನಿಕರು ವಿಡಿಯೋ ಮಾಡಿದ್ರೆ ಸುಳ್ಳು ಕೇಸು ಹಾಕಿ ಜೈಲಿಗೆ ಕಳಿಸ್ತಾನಂತೆ. ತನ್ನ ಕರ್ತವ್ಯ ಮರೆತು ಅಜ್ಞಾನಿಗಳಂತೆ ಗೂಂಡಾಗಿರಿ ಮಾಡುವ ಈ ಭೂಪ ಯಾರಂತ ಹೇಳ್ತೀವಿ ನೋಡಿ. ಎಸ್ ವೀಕ್ಷಕರೇ, ಈ ಭೂಪನೇ ಉಸ್ಮಾನ್ ನದಾಫ್. Belagavi ಜಿಲ್ಲೆ khanapur ತಾಲೂಕಿನ ಮಂಗೇನಕೊಪ್ಪ ಗ್ರಾಮ ಪಂಚಾಯಿತಿ PDO ಈತ. ಈತ ಸಾರ್ವಜನಿಕರ ಮೇಲೆ ದರ್ಪ ತೋರುತ್ತಿರುವ ವಿಡಿಯೋ ಒಂದು ವೈರಲ್ ಆಗಿದೆ. ಮೊನ್ನೆ ಶುಕ್ರವಾರ ಮಂಗೇನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶಿವಾಜಿ ನಗರದಲ್ಲಿ ಈ ಘಟನೆ ನಡೆದಿದೆ. ಒಬ್ಬ ಪಂಚಾಯಿತಿಯ ಸದಸ್ಯನ ಪ್ರಭಾವಕ್ಕೆ ಒಳಗಾಗಿ ಕೆಲವು ಮನೆಗಳಿಗೆ ಮಾತ್ರ ಮೂಲಭೂತ ಸೌಕರ್ಯಗಳನ್ನು ಒದಗಿಸಿ ಇನ್ನುಳಿದ ಕಡೆ ಅಭಿವೃದ್ಧಿ ಮಾಡದೇ ಇರುವುದನ್ನ ಪ್ರಶ್ನಿಸಿದ ಈಶ್ವರ್ ಮಡ್ಡಿಮನಿ ಎಂಬಾತ ಗ್ರಾಮ ಪಂಚಾಯಿತಿಗೆ ಮತ್ತು ತಾಲೂಕು ಪಂಚಾಯಿತಿಗೆ ದೂರು ಸಲ್ಲಿಸಿದ್ದ. ಈ ಕಾರಣಕ್ಕೆ PDO ಆದ ಉಸ್ಮಾನ್ ನದಾಫ್ ಎಂಬಾತನು ಪರಿಶೀಲನೆಗಾಗಿ ಶಿವಾಜಿ ನಗರಕ್ಕೆ ಬರ್ತಾನೆ. ಈ PDO ಮಲತಾಯಿ ಧೋರಣೆ ತೋರುವುದನ್ನ ಗಮನಿಸಿದ ದೂರುದಾರ ಈಶ್ವರ್ ಮಡ್ಡಿಮನಿಯವರ ಮಗ ಲಿಂಗರಾಜನು ವಿಡಿಯೋ ಚಿತ್ರೀಕರಣ ಮಾಡಲು ಮುಂದಾಗ್ತಾನೆ. ಅಷ್ಟರಲ್ಲಿ ಈ ಗೂಂಡಾ PDO ವಿಡಿಯೋ ಮಾಡುತ್ತಿರುವ ಯುವಕನ ಮೇಲೆ ಹಲ್ಲೆ ಮಾಡುತ್ತಾ, ವಿಡಿಯೋ ಯಾಕೆ ಮಾಡುತ್ತೆ, ವಿಡಿಯೋ ಮಾಡಬೇಡ, ವಿಡಿಯೋ ಮಾಡಿದ್ರೆ ನಿನ್ನ ಮೇಲೆ ನಾನು ಬಾಲ್ ಕೇಸ್ ಹಾಕಿಸಿ 7 ವರ್ಷ ಜೈಲಿಗೆ ಕಳಿಸ್ತೀನಿ ಅಂತ ಧಮಕಿ ಹಾಕಿದ್ದಾನೆ. ಸಾರ್ವಜನಿಕರೊಂದಿಗೆ ಹೇಗೆ ವರ್ತಿಸಬೇಕು ಎನ್ನುವ ಕಿಂಚಿತ್ತೂ ಜ್ಞಾನ ಇಲ್ಲದ ಈ ರೌಡಿ ಪಿಡಿಒನಿಗೆ ಕೊಬ್ಬು ಜಾಸ್ತಿಯಾದಂತೆ ಕಾಣುತ್ತೆ. ಈತನನ್ನು ಅಮಾನತುಗೊಳಿಸಿ ಕೊಬ್ಬು ಇಳಿಸಲು ಮುಂದಾಗಬೇಕಾಗಿದೆ.
ತಾನೊಬ್ಬ ಸರ್ಕಾರಿ ನೌಕರಸ್ಥ, ಜನರ ಸೇವೆ ಮಾಡಲು ನೇಮಕನಾಗಿದ್ದೇನೆ ಎಂಬುದನ್ನ ಮರೆತಿದ್ದಾನೇನೋ ಈ ಭೂಪ. ಈ ಕ್ಷೇತ್ರದ ಜನಪ್ರತಿನಿಧಿಗಳು, ತಾಲೂಕಾ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ಜನಸಾಮಾನ್ಯರೊಂದಿಗೆ ಪ್ರೀತಿ, ಎಷ್ಟೊಂದು ವಿಶ್ವಾಸ ಹಾಗೂ ಸೌಜನ್ಯತೆಯಿಂದ ವರ್ತಿಸುತ್ತಾರೆ. ಯಾಕೆಂದ್ರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರ ಎಂಬುದು ಅವರಿಗೆ ಗೊತ್ತಿದೆ. ಆದ್ರೆ ಈ ಗೂಂಡಾ ಪಿಡಿಒನಿಗೆ ಗೊತ್ತಿಲ್ವೇನೋ ಅನ್ಸುತ್ತೆ. ಕಾಮನ್ ಸೆನ್ಸ್ ಇಲ್ಲದ ಈತ ಅಜ್ಞಾನಿಗಳಂತೆ ವರ್ತಿಸುತ್ತಿರುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಾ ಇದೆ. ಪಾರದರ್ಶಕ ಆಡಳಿತಕ್ಕಾಗಿ ಮತ್ತು ಭ್ರಷ್ಟಾಚಾರ ನಿರ್ಮೂಲನೆಗಾಗಿ ಸಾರ್ವಜನಿಕರು ವಿಡಿಯೋ ಮಾಡಬಹುದು ಮತ್ತು ಪ್ರಶ್ನಿಸಬಹುದು. ಇದರ ಬಗ್ಗೆ ಈ ಪಿಡಿಒನಿಗೆ ಅಧಿಕಾರಿಗಳು ಅರ್ಥ ಮಾಡಿಸಬೇಕಾಗಿರುವುದು ಅನಿವಾರ್ಯವಾಗಿದೆ. ಶೀಘ್ರದಲ್ಲಿ ಇಂತಹ ನೀಚ ಮತ್ತು ಭ್ರಷ್ಟ ಅಧಿಕಾರಿಗಳಿಗೆ ಪಾಠವಾಗುವಂತೆ ತಾಲೂಕಾ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ ಕ್ಷೇತ್ರದ MLA ಯವರು ಎಚ್ಚೆತ್ತುಕೊಂಡು ಈತನನ್ನು ಅಮಾನತುಗೊಳಿಸಬೇಕು ಎಂದು ಸಾರ್ವಜನಿಕರು ಹಾಗೂ ನೆಟ್ಟಿಗರು ಆಕ್ರೋಶ ಹೊರಹಾಕಿದ್ದಾರೆ. ವರದಿ Jyotiba Bendigeri, just Kannada TV, Khanapur.
ಐತಿ
ಏನ್ರಿ ಅದು ಚಾಲು ಮಾಡಿದ್ರೆ ಎಲ್ಲಿದ್ರಿ ನೀವೆಲ್ಲಾರು?
ಇದು ಅದು ಇಲ್ಲ. ನಮ್ಗೆ ಆ ವಿಷಯ ಯಾವುದು ಗೊತ್ತಿಲ್ರಿ, ನಮ್ಗೇನು ಗೊತ್ತಿಲ್ಲ.
ರೋಡ್ ಮಾಡಿದ್ ಗೊತ್ತೈತಿ ನಿಮ್ಗೆ?
ಈಗ ಗೊತ್ತಿರಿ ನಮ್ಗೆ.
ಈಗೀಗಂದ್ರೆ ಯಾವಾಗ್ರಿ?
ಈಗ ನಮ್ಗೆ ಒಂದು ತಿಂಗಳದಾಗ ಗೊತ್ತಿರಿ.
ಹಾಂ, ಮತ್ತೆ ಈ ಒಂದು ತಿಂಗಳು ಏನು ಮಾಡಿದ್ರಿ ನೀವು?
ಸರಿ, ಒಂದ್ ತಿಂಗಳು ಏನು ಮಾಡೋದು? ನಮ್ಮ ರೈತಕಿ ರೀ ಹಂಗಾಮ್ದಾಗ ನಾವು ಅಲ್ಲಿ ಬಿಟ್ಟು ಬರಕ್ ಟೈಮ್ ಐತಿ ನಮಗ.
ಅಲ್ಲ ಇರ್ಲಿ, ನಿಮ್ಮ ಸಮಸ್ಯೆ ನಿಮ್ಮ ಜೊತೆ, ನಮ್ಮ ಸಮಸ್ಯೆ ನಮ್ಮ ಜೊತೆ. ಅದು ಕೆಲಸ ಆಗಿ 5 ತಿಂಗಳ ಆತ. ಏ ತಮ್ಮ, ಕುಡ್ದಿ ಸೀದಾ ಹೋಗ್ಬೇಡಿ, ಈಗ ಜಾಸ್ತಿ ಹೇಳ್ಸ್ಕೊಬೇಡ.
ಅದು ಬಿಡೆ ಅವ್ರು ಹೇಳತ್ತಾರ.
ಹಾಂ, ಇಲ್ಲಿ ಮಾತಾಡತ್ತಾರಲ್ಲ ಅವ್ರ, ಇಲ್ಲಿಗ ನೀ ಮಾತಾಡ. ಏ ತಮ್ಮ, ನಿನ್ಗೆ ಸಪ್ರೇಟ್ ಹೇಳ್ಬೇಕಾ?
ಏನು ರೀ ವಿಡಿಯೋ ಮಾಡತ್ತೇನ್ರಿ?
ಏನು ಮಾಡತ್ತಿ?
ನಾ ಏನು ಮಾಡತ್ತೇನ್ರಿ?
ಹಾಂ, ಎದ್ರ ಸಲಾಗಿ?
ಏ ಮಾಡಾಕೇನು ಹೊಂಟದ್ರಿ?
ಮಾಡಿ ಬಿಡ್ರಿ, ಮಾಡುವಲ್ ಬಿಡ್ರಿ ಅವಕ್ಕೆ ಅದಕ್ಕೆ.
ಮಾಡುವಲ್ ಬಿಡ್ರಣ, ನಾ ಎದ್ರ ಸಂಬಂಧ ಮಾಡುವಲ್ರಿ.
ಎದ್ರ ಸಲಾಗಿ?
ಪಂಚಾಯತಿಗೆ ನಾವು ದೂರು ಕೊಟ್ಟಿದ್ದೀವಿ ರೀ. ದೂರಿನ ಪ್ರಕಾರ ಅವರು ಶಿವಾಜಿನಗರಕ್ಕೆ PDO ಬಂದ್ರಿ. ಬಂದ ಮ್ಯಾಗ ಅಲ್ಲಿ ಅವರು ಪರಿಶೀಲನೆ ಮಾಡೋ ಟೈಮ್ದಾಗ ನಮ್ಮ ಹುಡುಗ ವಿಡಿಯೋ ಮಾಡ್ಕೊಳತ್ತಿದ್ದ. ವಿಡಿಯೋ ಮಾಡ್ಕೋ ಟೈಮ್ದಾಗ ಏ ತಮ್ಮ ವಿಡಿಯೋ ಯಾಕೆ ಮಾಡ್ಕೋತಿ ಅಂತ ಹೇಳ್ಕ್ಯಾರ ಅವ್ನು ಹೋಗಿ ಮೊಬೈಲ್ ಬಡ್ದಕಾರ ಅವ್ನು ಹೊಡ್ಯಾಕೆ ಹೋದ.
ಹ್ಞೂ
ಹೊಡ್ಯಾಕೆ ಹೋದ್ಮ್ಯಾಗ ಮುಂದೆ ನಾವೆಲ್ಲ ಕುಡ್ಕ್ಯಾರ ಅದನ್ನು ಬಿಡಿಸ್ತು.
ಹ್ಞೂ
ನನ್ನ ಮಗ ನಾವು ಅವ್ಗೆ ಯಾಕೆ ಇದ್ರ ಮಾಡತ್ತೀರಿ ಅಂತೇಳಿ ಅಂದ. ನಮ್ಮ ಹುಡುಗ ವಿಡಿಯೋ ಮಾಡ್ಕೊಂಡ್ರೆ ಏನಾಕೈತಿ ಅಂತೇಳಿ ಅಂದ್ರೆ.
ಹ್ಞೂ
ಅಂದ್ಮ್ಯಾಗ ನೀನು 7 ವರ್ಷ ಆನ್ ಕೇಸ್ ಹಾಕಿ ನಿನ್ನ ಜೈಲು ಕಳಿಸ್ತೀನಿ ಅಂತಂದ. ಮುಂದೆ ಯಾವನ ಕರ್ಕೊಂಬರ್ತಿ ಕರ್ಕೊಂಡು ಬಾನು ಅಂತಂದ್ರೆ ಅವ. ಮುಂದೆ ಅದ್ರ ಮ್ಯಾಗ ಇಂಥ ಅಧಿಕಾರಿಗಳಿದ್ರೆ ನಾವು ಸಾರ್ವಜನಿಕರು ಯಾರನ್ನು ಕೇಳ್ಬೇಕ್ರಿ? ಇಂಥವ್ರನ್ನ ಅಮಾನತು ಮಾಡ್ತೀವಿ, ನಿಮ್ಮ ವಾಹಿನಿಯಿಂದ ನಮ್ಗೆ ಅವ್ರನ್ನ ಅಮಾನತು ಮಾಡೋಕೆ ಇದನ್ನು ಮಾಡಿರಿ,
ವಿನಂತಿ ಮಾಡ್ಕೋತ ಮಾಡಿ.
ವಿನಂತಿ ಮಾಡ್ಕೋತೀವ್ರಿ ನಾವು.
ಹ್ಞೂ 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 ನಿಮ್ಮ ಹೆಸರೇನು ರೀ?
ನನ್ನ ಹೆಸರು ಈಶ್ವರ್ ಬಸವಣ್ಣಪ್ಪ ಮಡ್ಡಿಮನಿ.
ಏನ್ರಿ?
7 ವರ್ಷ ನಾನು ಬಿಲೇಬಲ್ ಕಳಿಸ್ತೀನಿ ಒಳಗೆ.
ನಡ್ರಿ, ನೀವು ಹೇಳ್ತಾನೆ ಈ ಕಡೆ.
ಈಗ ತಿಳ್ಕೊಂಡಿರ್ಬೇಕ.
ನಮ್ಮ ಹುಡುಗ ನಡ್ರವ, ನಮ್ಗೆ ಗೊತ್ತಿಲ್ಲ ವಿಷಯ ಯಾವುದು.
ಈ ಕಡೆ ಬರ್ರಿ.
ಆ ಮಾಡ್ಕೊಳ್ರಲ್ಲ, ಏನ್ ಸಂಬಂಧ ಏನೈತಿ? ಮಾಡ್ಕೊಳಲಾಗಿತ್ತು ಏನೈತಿ? ಅದಕ್ಕೆ ವಿಷಯ ತಿಳ್ಕೊಳಕ್ ಮಾಡತ್ತೀವಿ.
ಎದ್ರ ಸಲ ಮಾಡ್ಕೊಳ್ಳೋದು? ನಿಮ್ಗೇನು ಸಮಸ್ಯೆ ಬೇಕೋ ವಿಡಿಯೋ ಬೇಕ?
ನಮ್ಗೇನಿಲ್ರಿ, ಸಮಸ್ಯೆ ಬೇಕಾ?
ಹಾ ಹಾ ಮತ್ತೆ ನಾ ಮಾತಾಡೋದಿಲ್ಲ.
ಸಮಸ್ಯೆ ಬೇಕಾ? ಸಮಸ್ಯೆ ನಾವ್ ಅದೆಲ್ಲ ಈಗ ಬಂದಾನವ, ಅದು ಬಿಟ್ಬಿಡ್ರಿ.
ಅವ ಯಾವಾಗ ಬರ್ಲಿ, ನಾವು ಮಾತಾಡೋದಿಲ್ಲ ಇಲ್ಲಿ.
ಈಗ ಈಗ ಹೋಗ್ರಿ, ಅದು ಬಿಡ್ರಿ. ಈ ವಿಷಯ ಈಗ ಮಾತಾಡತ್ತೇವ, ಅವ್ರು ಬಂದಿದ್ದ ನೋಡಿಲ್ಲ, ಹೊಲದಿಂದ ಈಗ ಬಂದಾರ ಅವ್ರ.
ಎಲ್ಲಿ ಯಾರು ಕರ್ಸಿಯಾ? ಏನ್ TV9 ಕರ್ಸಿಯಾ? ಕರ್ಸಿ, ಇಲ್ಲೇ ನಿಂದಿರ್ತೀನಿ. ಯಾವನಿ ಕರ್ಸಿ? ಕರ್ಸ ಕರ್ಸಿ ಈಗ.
ಏ ನಡ್ಲೇನ,
ಯಾಕೆ ಮಾಡತ್ತಿ ವಿಡಿಯೋ?
ಆಮೇಲೆ ನಿಮಗೆ ಏನು ಮಾತಾಡಿದಾನ? ನಿಮ್ಗೆ ಏನು ಮಾತಾಡಿದಾನ ಅದು ನನಗೆ ಕೇಳ್ರ, ನನಗೆ ಕೇಳ್ರಲ್ಲ, ನಾ ಹೇಳ್ತೇನೆ.
ವಿಡಿಯೋ ಯಾಕೆ ಮಾಡುದು? ಎದ್ರ ಸಲುವಾಗಿ ಮಾಡುದು?
ಯಾಕಂತ ನಾ ಇಲ್ಲ, ಅವ್ನು ಈಗ ಬಂದ, ನನ್ ವಿಷಯ ಗೊತ್ತಿಲ್ಲ.
ವಿಡಿಯೋ ನೀವು ಮಾಡತ್ತೀರಿ?
ಇದ ನಾವ್ ಈ ಕಡೆ ಹೊಳ್ಳಿ ಮಾತಾಡತ್ತೇವ.
ನೀವ್ ಯಾಕೆ ಮಾತಾಡತ್ತೀರಿ? ನೀವ್ ಯಾಕೆ ಮಾತಾಡ್ತೀರಿ? ವಿಡಿಯೋ ಮಾತಾಡಲ್ಲ, ಅವನ ಜೊತೆ ಮಾತಾಡತ್ತೀನಿ ನಾನು.
ಅವ್ ನಮ್ಮ ಹುಡುಗ ಬಿಡ್ರ ಈಗ ಆ ವಿಷಯ ಬಿಡ್ರ ಅವನ ಹೇಳತ್ತಿಲ್ಲ.
ಇದ್ರ ಅವನಿಗೆ ಹೇಳ್ಬೇಕು ನೀವು ಬುದ್ಧಿ. ನನಗೆ ಯಾಕೆ ಹೇಳತ್ತೀರಿ ನೀವು?
ಹೋಗಿ ನಾ ಹೇಳ.